ಪ್ರಾಣಿಗಳ ಕಳ್ಳ ಸಾಗಣೆ ರಾಜಾರೋಷವಾಗಿ ನಡೀತಾನೆ ಇದೆ. ಅಂತಹದ್ದೇ ಒಂದು ಪ್ರಕರಣ ಬೆಂಗಳೂರಿನ ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಬೆಳಕಿಗೆ ಬಂದಿದೆ. ತಪಾಸಣೆ ವೇಳೆ ಅಕ್ರಮವಾಗಿ ವಿದೇಶದಿಂದ ಸಾಗಾಟ ಮಾಡ್ತಾ ಇದ್ದ ಪ್ರಾಣಿಗಳನ್ನ ವಶಪಡಿಸಿಕೊಳ್ಳಲಾಗಿದೆ. MHO 192 ಹೆಸರಿನ ವಿಮಾನದಲ್ಲಿ ಬೆಂಗಳೂರಿಗೆ ಪ್ರಾಣಿಗಳನ್ನ ಬಾಕ್ಸ್ನಲ್ಲಿ ಇಟ್ಟು ಸಾಗಣೆ ಮಾಡ್ತಾ ಇದ್ದಂತಹ ಇಬ್ಬರು ಪ್ರಯಾಣಿಕರನ್ನ ಬಂಧಿಸಲಾಗಿದೆ. ಕೌಲಾಂಪುರದಿಂದ ಬೆಂಗಳೂರಿಗೆ ಪ್ರಾಣಿಗಳನ್ನ ರವಾನೆ ಮಾಡಲಾಗಿದ್ದು, ಟ್ರಾಲಿ ಬ್ಯಾಗ್ನಲ್ಲಿ ಬರೋಬ್ಬರಿ 40 ಬಾಕ್ಸ್ನಲ್ಲಿ ಪ್ರಾಣಿಗಳನ್ನ ರವಾನೆ ಮಾಡುವ ಸಂದರ್ಭದಲ್ಲಿ ಖದೀಮರು ಕಸ್ಟಮ್ ಅಧಿಕಾರಿಗಳ ಬಲೆಗೆ ಬಿದ್ದಿದ್ದಾರೆ. ಬ್ಯಾಗ್ನಲ್ಲಿ ಆಮೆ, ಹಲ್ಲಿ, ಕೆಂಪಪಾದದ ಆಮೆ, ಕೆಂಪು ಇಲಿ ಸೇರಿದಂತೆ ವಿವಿಧ ಬಗೆಯ ಪ್ರಾಣಿಗಳನ್ನ ಕಸ್ಟಮ್ಸ್ ಅಧಿಕಾರಿಗಳು ರಕ್ಷಣೆ ಮಾಡಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇರುವಂತಹದ್ದು ಬೆಂಗಳೂರಿನ ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಸೀಸ್ ಆದಂತಹ ಬ್ಯಾಗ್ನಲ್ಲಿ ದೊರೆತಂತಹ ಪ್ರಾಣಿಗಳು. ಇವು ತುಂಬಾ ವಿಶೇಷವಾಗಿರುವಂತಹ ಪ್ರಾಣಿಗಳು. ಈ ಪ್ರಾಣಿಗಳ ಕಳ್ಳ ಸಾಗಾಣಿಕೆಯ ವೇಳೆ ಈ ಬ್ಯಾಗ್ಗಳನ್ನ ಪರಿಶೀಲನೆ ಮಾಡಿದಾಗ ಪತ್ತೆಯಾಗಿರುವಂತಹ ಪ್ರಾಣಿಗಳು. ಅಕ್ರಮವಾಗಿ ವಿದೇಶದಿಂದ ಸಾಗಾಟ ಮಾಡ್ತಿದ್ದಂತಹ ಪ್ರಾಣಿಗಳನ್ನ ಇದೀಗ ಕಸ್ಟಮ್ ಆಫೀಸರ್ಸ್ ವಶಪಡಿಸಿಕೊಂಡಿದ್ದಾರೆ. MHO 192 ಹೆಸರಿನ ವಿಮಾನದಲ್ಲಿ ಬೆಂಗಳೂರಿಗೆ ಪ್ರಾಣಿಗಳನ್ನ ಬಾಕ್ಸ್ನಲ್ಲಿ ಇಟ್ಟು ಸಾಗಣೆ ಮಾಡ್ತಿದ್ದಂತಹ ಇಬ್ಬರು ಪ್ರಯಾಣಿಕರನ್ನ ಇದೀಗ ಬಂಧಿಸಲಾಗಿದೆ.
ಕೌಲಾಂಪುರದಿಂದ ಬೆಂಗಳೂರಿಗೆ ಪ್ರಾಣಿಗಳನ್ನ ರವಾನೆ ಮಾಡಲಾಗಿದ್ದು, ಟ್ರಾಲಿ ಬ್ಯಾಗ್ನಲ್ಲಿ ಬರೋಬ್ಬರಿ 40 ಬಾಕ್ಸ್ಗಳಲ್ಲಿ ಪ್ರಾಣಿಗಳನ್ನ ರವಾನೆ ಮಾಡುವ ಸಂದರ್ಭದಲ್ಲಿ ಖದೀಮರು ಕಸ್ಟಮ್ ಅಧಿಕಾರಿಗಳ ಬಲೆಗೆ ಬಿದ್ದಿದ್ದಾರೆ. ಬ್ಯಾಗ್ನಲ್ಲಿ ನೀವು ನೋಡಬಹುದು, ಆಮೆ, ಹಲ್ಲಿ, ಕೆಂಪು ಪಾದದ ಆಮೆ, ಕೆಂಪು ಇಲಿ ಸೇರಿದಂತೆ ವಿವಿಧ ಬಗೆಯ ಪ್ರಾಣಿಗಳನ್ನ ಕಸ್ಟಮ್ಸ್ ಅಧಿಕಾರಿಗಳು ರಕ್ಷಣೆ ಮಾಡಿದ್ದಾರೆ. ಅಳಿವಿನಂಚಿನಲ್ಲಿರುವಂತಹ ಇಂತಹ ಪ್ರಾಣಿಗಳನ್ನ ಕಳ್ಳ ಸಾಗಾಟನೆ ಮಾಡಲಿಕ್ಕೆ ಏರ್ಪೋರ್ಟ್ನಲ್ಲಿ ಸೀಸ್ ಆದಂತಹ ಪ್ರಾಣಿಗಳಿವು.